ಆತ್ಮೀಯ TET ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿಯ ಭಾಗ 1, ಎರಡನೇ ಅಧ್ಯಾಯ ನಮ್ಮ ಸುತ್ತಲಿನ ದ್ರವ್ಯವು ಶುದ್ಧವೇ, ಈ ಒಂದು ಪಾಠದ ಮೇಲೆ ಕೇಳ್ತಕ್ಕಂಥ ಕೆಲವೊಂದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಭೌತ ಬದಲಾವಣೆಗೆ ಉದಾಹರಣೆ ಯಾವುದು? ಈ ಕೆಳಗಿನವುಗಳಲ್ಲಿ ಭೌತ ಬದಲಾವಣೆಗೆ ಉದಾಹರಣೆ ಯಾವುದು? ಮರಗಳನ್ನು ಕಡಿಯುವುದು, ಕಬ್ಬಿಣ ತುಕ್ಕು ಹಿಡಿಯುವುದು, ಕಾಗದವನ್ನು ದಹಿಸುವುದು, ಹಣ್ಣುಗಳಿಂದ ರಸಾಯನ ಮಾಡುವುದು. ಇದರಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಅದು ಯಾವ್ದು ಅಂತಾರ ಮರಗಳನ್ನು ಕಡಿಯುವುದು. ಇದು ಏನದ ಅಂತಾರ ಭೌತ ಬದಲಾವಣೆಗೆ ಉದಾಹರಣೆ. ಯಾಕಂತಾರ ಆ ಒಂದು ಮರಗಳನ್ನು ಕಡಿದಾಗ ಅದರ ಮೂಲ ಗುಣಧರ್ಮದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ, ಆದ್ದರಿಂದ ಅದು ಭೌತ ಬದಲಾವಣೆ. ಕಬ್ಬಿಣ ತುಕ್ಕು ಹಿಡಿಯುವುದು ಅದರ ಮೂಲ ಗುಣಧರ್ಮದಲ್ಲಿ ಬದಲಾವಣೆ ಆಗುತ್ತದೆ. ಕಾಗದವನ್ನು ದಹಿಸುವುದು, ಯಾವಾಗ ಕಾಗದವನ್ನು ನಾವು ದಹಿಸಿದಾಗ ಅದು ಬೂದಿ ಸಿಗ್ತದೆ, ಅದೇ ಬೂದಿಯಿಂದ ಕಾಗದವನ್ನು ತಯಾರಿಸಲು ಸಾಧ್ಯವಿಲ್ಲ, ಆದ್ದರಿಂದ ಅದರ ಮೂಲ ಗುಣಧರ್ಮದಲ್ಲಿ ಬದಲಾವಣೆ ಆಗುತ್ತದೆ, ಅದು ರಾಸಾಯನಿಕ ಬದಲಾವಣೆ. ಕಬ್ಬಿಣ ತುಕ್ಕು ಹಿಡಿಯುವುದು ಕೂಡ ರಾಸಾಯನಿಕ ಬದಲಾವಣೆ. ಹಣ್ಣುಗಳಿಂದ ರಾಸಾಯನ ಮಾಡುವುದು ಇದನ್ನು ಕೂಡ ಏನದ ಅಂತ ರಾಸಾಯನಿಕ ಬದಲಾವಣೆ. ಯಾಕಂತಾರೆ ಆ ಮೂರರಲ್ಲಿ ಅದರ ಮೂಲ ಗುಣಧರ್ಮದಲ್ಲಿ ಬದಲಾವಣೆ ಆಗ್ತದೆ, ಆದ್ದರಿಂದ ಆ ಮೂರು ಕೂಡ ಏನದ ಅಂತಾರೆ ರಾಸಾಯನಿಕ ಬದಲಾವಣೆ. ಮರಗಳನ್ನು ಕಡಿಯುವುದು ಕೇವಲ ಅದು ಭೌತ ಬದಲಾವಣೆ, ಅದು ಏಕೆಂದರೆ ಅದರ ಮೂಲ ಗುಣಧರ್ಮದಲ್ಲಿ ಬದಲಾವಣೆ ಆಗುವುದಿಲ್ಲ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ತವೆಯಲ್ಲಿ ಬೆಣ್ಣೆಯನ್ನು ಕರಗಿಸುವುದು ಯಾವ ರೀತಿಯ ಬದಲಾವಣೆಗೆ ಉದಾಹರಣೆಯಾಗಿದೆ? ತವೆಯಲ್ಲಿ ಅಂದ್ರೆ ಹಂಚಿನಲ್ಲಿ ಬೆಣ್ಣೆಯನ್ನು ಕರಗಿಸುವುದು ಯಾವ ರೀತಿಯ ಬದಲಾವಣೆ? ಆಪ್ಷನ್ಸ್ ಎ ರಾಸಾಯನಿಕ ಬದಲಾವಣೆ, ಭೌತ ಬದಲಾವಣೆ, ಜೈವಿಕ ಬದಲಾವಣೆ, ಉಷ್ಣ ಬದಲಾವಣೆ. ಅದು ಯಾವ್ದು ಅಂತಾರೆ ಭೌತ ಬದಲಾವಣೆ. ಆ ಭೌತ ಬದಲಾವಣೆ ಯಾಕಂತಾರೆ ಅದರ ಮೂಲ ಗುಣಧರ್ಮದಲ್ಲಿ ಯಾವುದೇ ಏನದ ಅಂತಾರೆ ಬದಲಾವಣೆಯನ್ನು ಹೊಂದಿರೋದಿಲ್ಲ, ಆದ್ದರಿಂದ ಅದು ಭೌತ ಬದಲಾವಣೆಯನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ನೀರಿನಲ್ಲಿ ವಿದ್ಯುತ್ ಪ್ರವಾಹವನ್ನು ಹಾಯಿಸಿ ಆ ಒಂದು ನೀರನ್ನು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳಾಗಿ ವಿಭಜಿಸುವುದು ಯಾವ ರೀತಿಯ ಬದಲಾವಣೆ? ಯಾವಾಗ ನೀರಿನಲ್ಲಿ ನಾವು ವಿದ್ಯುತ್ತನ್ನು ಹಾಯಿಸಿ ಆ ನೀರಿನಲ್ಲಿರ್ತಕ್ಕಂಥ H2O ಅಂತಂದ್ರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಇದು ಏನದ ಅಂತಂದ್ರೆ ನಾವು ವಿಭಜಿಸಿದಾಗ ಅದು ಯಾವ ರೀತಿಯ ಬದಲಾವಣೆ? ಎ ಭೌತ ಬದಲಾವಣೆ, ಬಿ ರಾಸಾಯನಿಕ ಬದಲಾವಣೆ, ಸಿ ಮಿಶ್ರಣ, ಡಿ ಏನದ ಅಂತಾರೆ ದ್ರಾವಣ. ಅದು ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರೆ ರಾಸಾಯನಿಕ ಬದಲಾವಣೆ. ರಾಸಾಯನಿಕ ಬದಲಾವಣೆಯನ್ನು ಹೊಂದಿರತಕ್ಕಂಥದ್ದು.
ನೆಕ್ಸ್ಟ್ ಪ್ರಶ್ನೆ, ಧಾತು ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದ ವಿಜ್ಞಾನಿ. ಅಂದ್ರೆ ಧಾತು ಅಂತಕ್ಕಂಥ ಪದವನ್ನು ಮೊದಲ ಬಳಸಿದ ವಿಜ್ಞಾನಿ ಆಂಟೋನಿ ಲಾರೆಂಟ್ ಲೇವೋಸಿ ಅವರು, ಬಿ ರಾಬರ್ಟ್ ಬಾಯ್ಲ್ ಅವರು, ಸಿ ಜಾನ್ ಡಾಲ್ಟನ್ ಅವರು, ಡಿ ಡಿಮಿಟ್ರಿ ಮೆಂಡಲಿ ಅವರು. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ರಾಬರ್ಟ್ ಬಾಯ್ಲ್. ಆ ರಾಬರ್ಟ್ ಬಾಯ್ಲ್ ಅಂತಕ್ಕಂಥ ವಿಜ್ಞಾನಿ ಅವ್ರೇನ್ ಮಾಡ್ತಾರೆ ಅಂದ್ರೆ ಧಾತು ಎಂಬ ಪದವನ್ನು ಮೊಟ್ಟ ಮೊದಲಿಗೆ ಬಾರಿಗೆ ಏನದ ಅಂತಾರ ಬಳಸಿರ್ತಕ್ಕಂಥ ಒಬ್ಬ ವಿಜ್ಞಾನಿ. ನೆಕ್ಸ್ಟ್ ಪ್ರಶ್ನೆ, ಧಾತುವಿಗೆ ಪ್ರಯೋಗಾತ್ಮಕ ಉಪಯುಕ್ತವಾದ ವ್ಯಾಖ್ಯಾನವನ್ನು ನೀಡಿದ ಫ್ರೆಂಚ್ ರಸಾಯನಶಾಸ್ತ್ರಜ್ಞ ಯಾರು? ಅಂದ್ರೆ ಧಾತು ಆ ಒಂದು ಪದಕ್ಕೆ ಅದು ವ್ಯಾಖ್ಯಾನವನ್ನು ನೀಡಿರ್ತಕ್ಕಂಥ ಫ್ರೆಂಚ್ ರಸಾಯನಶಾಸ್ತ್ರಜ್ಞ ಯಾರು? Option A Robert Boyle, B Antoine Laurent Lavoisier ಅವರು, ಸಿ ಜೋಸೆಫ್ ಪ್ರೌಸ್ಟ್ ಅವರು, ಡಿ ಜಾನ್ ಡಾಲ್ಟನ್ ಅವರು. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಂಟೋನಿ ಲಾರೆಂಟ್ ಲೇವೋಸಿ ಅವರು. ಆಂಟೋನಿ ಲಾರೆಂಟ್ ಲೇವೋಸಿಯರ್ ಇವ್ರೇನದ ಅಂತಾರೆ ಆ ಒಂದು ಧಾತುವಿಗೆ ಪ್ರಯೋಗಾತ್ಮಕ ವ್ಯಾಖ್ಯಾನವನ್ನು ನೀಡಿರ್ತಕ್ಕಂಥ ವಿಜ್ಞಾನಿ. ನೆಕ್ಸ್ಟ್, ಯಾವ ಗುಣವು ಲೋಹಗಳಿಗೆ ಅನ್ವಯಿಸುವುದಿಲ್ಲ? ಅವು ಹೊಳಪನ್ನು ಹೊಂದಿವೆ, ಅವು ಶಾಖ ಮತ್ತು ವಿದ್ಯುತ್ ವಾಹಕಗಳು, ಅವು ದುರ್ಬಲ ವಾಹಕಗಳು ಮತ್ತು ಅವು ತನ್ಯ ಅಂದ್ರೆ ತಂತಿಯಾಗಿ ಎಳೆಯಬಹುದು. ಪ್ರಶ್ನೆ, ಯಾವ ಗುಣವು ಲೋಹಗಳಿಗೆ ಅನ್ವಯಿಸುವುದಿಲ್ಲ? ಅವು ಹೊಳಪನ್ನು ಹೊಂದಿವೆ. ಹೌದು, ಲೋಹಗಳು ಏನದ ಅಂತ ಹೊಳಪನ್ನು ಹೊಂದಿರುತ್ತವೆ, ಇದು ಅನ್ವಯಿಸುತ್ತದೆ. ಅವು ಶಾಖ ಮತ್ತು ವಿದ್ಯುತ್ ವಾಹಕಗಳು. ಹೌದು, ಲೋಹಗಳು ಶಾಖ ಮತ್ತು ವಿದ್ಯುತ್ತಿನ ವಾಹಕಗಳು, ಇದನ್ನು ಕೂಡ ಅನ್ವಯಿಸುತ್ತದೆ. ಅವು ದುರ್ಬಲ ವಾಹಕಗಳು. ಲೋಹಗಳು ಏನದ ಅಂತಾರೆ ದುರ್ಬಲ ವಾಹಕಗಳಲ್ಲ, ಅದು ಏನದ ಅಂತ ಉತ್ತಮವಾಗಿರ್ತಕ್ಕಂಥ ವಾಹಕಗಳು. ಆದ್ದರಿಂದ ಈ ಒಂದು ಗುಣ ಏನದ ಅಂತ ಅದಕ್ಕೆ ಅನ್ವಯಿಸೋದಿಲ್ಲ. ಆದ್ದರಿಂದ ಅದಕ್ಕೆ ಏನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ ಅವು ದುರ್ಬಲ ವಾಹಕಗಳು. ಯಾವ್ದು ಅನ್ವಯಿಸೋದಿಲ್ಲ ಅಂತಾರೆ ಇದು ದುರ್ಬಲ ವಾಹಕ. ಈ ಗುಣ ಏನದ ಅಂತಾರೆ ಲೋಹಗಳಿಗೆ ಅನ್ವಯಿಸೋದಿಲ್ಲ. ನೆಕ್ಸ್ಟ್ ಪ್ರಶ್ನೆ, ಕೊಠಡಿಯ ತಾಪಮಾನದಲ್ಲಿ ಏಕೈಕ ದ್ರವ ಲೋಹ ಯಾವುದು? ಅಂದ್ರೆ ಕೊಠಡಿಯ ಉಷ್ಣತೆಯಲ್ಲಿ ದ್ರವ ರೂಪದಲ್ಲಿರುವ ಏಕೈಕ ಲೋಹ ಚಿನ್ನ, ತಾಮ್ರ, ಪಾದರಸ, ಸೋಡಿಯಂ. ಅದು ಯಾವ್ದು ಅಂತಾರ ಪಾದರಸ. ಈ ಒಂದು ಪಾದರಸ ಏನದ ಅಂತಾರ ಲೋಹ, ಇದು ಕೂಡ ಏನದ ಅಂತಾರ ದ್ರವ ರೂಪದಲ್ಲಿರ್ತಕ್ಕಂಥ ಲೋಹ. ಕಬ್ಬಿಣ, ಚಿನ್ನ, ಬೆಳ್ಳಿ ಎಲ್ಲ ಏನದ ಅಂತಾರ ಘನ ರೂಪದಲ್ಲಿರ್ತವ. ಆದ್ರೆ ದ್ರವ ರೂಪದಲ್ಲಿರ್ತಕ್ಕಂಥ ಏಕೈಕ ಲೋಹ ಅದು ಯಾವ್ದು ಅಂತಾರ ಅದು ಪಾದರಸವನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಅಲೋಹಕಕ್ಕೆ ಉದಾಹರಣೆ ಯಾವುದು? ಅಲೋಹಕ ಅದಕ್ಕೆ ಉದಾಹರಣೆ ಯಾವ್ದು ಅನ್ನೋದನ್ನ ಗುರುತಿಸಬೇಕು. ಚಿನ್ನ, ಕಬ್ಬಿಣ, ಹೈಡ್ರೋಜನ್, ಬೆಳ್ಳಿ. ಅದು ಯಾವ್ದು ಅಂತಾರ ಹೈಡ್ರೋಜನ್. ಚಿನ್ನ, ಬೆಳ್ಳಿ ಮತ್ತು ಕಬ್ಬಿಣ ಇವೆಲ್ಲ ಏನದ ಅಂತಾರ ಲೋಹಗಳು. ಇದು ಹೈಡ್ರೋಜನ್ ಮಾತ್ರ ಒಂದೇನದ ಅಂತಾರ ಅಲೋಹ.
ನೆಕ್ಸ್ಟ್, ಲೋಹ ಮತ್ತು ಅಲೋಹಗಳ ನಡುವಿನ ಗುಣಗಳನ್ನು ಹೊಂದಿರುವ ಧಾತುಗಳನ್ನು ಏನೆಂದು ಕರೆಯುವರು? ಲೋಹ ಮತ್ತು ಅಲೋಹ ಆ ಎರಡು ನಡುವಿನ ಗುಣಗಳನ್ನು ಪ್ರದರ್ಶನವನ್ನು ಮಾಡ್ತಕ್ಕಂಥ ಧಾತುಗಳಿಗೆ ಏನೆಂದು ಕರೆಯಲಾಗುತ್ತದೆ? ಸಂಯುಕ್ತಗಳು, ಮಿಶ್ರಣಗಳು, ಲೋಹಾಭಗಳು, ದ್ರಾವಣಗಳು. ಅದಕ್ಕೆ ಏನದ ಅಂತಾರೆ? ಲೋಹಾಭಗಳು ಅಂತ ಹೇಳಿ ಏನದ ಅಂತಾರೆ ಕರೆಯಲಾಗ್ತದೆ. ಲೋಹಾಭಗಳು ಇದು ಲೋಹ ಮತ್ತು ಅಲೋಹಗಳ ನಡುವಿನ ಗುಣಗಳನ್ನು ಪ್ರದರ್ಶಿಸುತ್ತವೆ. ಆ ಲೋಹಾಭಗಳಿಗೆ ಉದಾಹರಣೆ ಅಂತಾರೆ ಸಿಲಿಕಾನು, ಜರ್ಮೇನಿಯಂ, ಆರ್ಸೆನಿಕ್, ಆಂಟಿಮನಿ ಇವೆಲ್ಲ ಏನದ ಅಂತಾರೆ ಲೋಹಾಭಗಳಿಗೆ ಉದಾಹರಣೆಗಳನ್ನು ಹೊಂದಿರತಕ್ಕಂಥದ್ದು. ಪ್ರಸ್ತುತ ಎಷ್ಟು ಸಂಖ್ಯೆಯ ಧಾತುಗಳು ಪರಿಚಯವಿದೆ? ಪ್ರಸ್ತುತ ಎಷ್ಟು ಸಂಖ್ಯೆಯ ಧಾತುಗಳ ಪರಿಚಯವಿದೆ? 92, 100ಕ್ಕಿಂತ ಹೆಚ್ಚು, 50ಕ್ಕಿಂತ ಕಡಿಮೆ, 200ಕ್ಕಿಂತ ಹೆಚ್ಚು. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅದು ಯಾವ್ದು ಅಂತಾರೆ? 100ಕ್ಕಿಂತ ಹೆಚ್ಚು. ಯಾವಾಗ ಏನದ ಅಂತ ಒಟ್ಟು ಧಾತುಗಳ ಸಂಖ್ಯೆ 118 ಏನದ ಅಂತ ಒಟ್ಟು ಧಾತುಗಳ ಇವಾಗ ಆಧುನಿಕ ಆವರ್ತ ಕೋಷ್ಟಕದಲ್ಲಿರುವ ಒಟ್ಟು ಧಾತುಗಳ ಸಂಖ್ಯೆ ಎಷ್ಟದ ಅಂತ 118. ನೆಕ್ಸ್ಟ್, ಪ್ರಕೃತಿಯಲ್ಲಿ ದೊರೆಯುವ ಧಾತುಗಳ ಸಂಖ್ಯೆ ಎಷ್ಟು? ಪ್ರಕೃತಿಯಲ್ಲಿ ದೊರೆತಕ್ಕಂಥ ಧಾತುಗಳ ಸಂಖ್ಯೆ 100ಕ್ಕಿಂತ ಹೆಚ್ಚು, 92, 50 ಮತ್ತು 30. ಅದು ಎಷ್ಟದ ಅಂತಾರೆ? 92 ಏನದ ಅಂತಾರೆ ಪ್ರಕೃತಿಯಲ್ಲಿ ದೊರೆತಕ್ಕಂಥ ಧಾತುಗಳ ಸಂಖ್ಯೆ. ನೆಕ್ಸ್ಟ್, ಕೊಠಡಿಯ ತಾಪಮಾನದಲ್ಲಿ ಅನಿಲ ಸ್ಥಿತಿಯಲ್ಲಿರುವ ಧಾತುಗಳ ಸಂಖ್ಯೆ ಎಷ್ಟು? ಕೊಠಡಿಯ ತಾಪಮಾನದಲ್ಲಿ ಅನಿಲ ಸ್ಥಿತಿಯಲ್ಲಿರ್ತಕ್ಕಂಥ ಧಾತುಗಳ ಸಂಖ್ಯೆ 2, 11, 100ಕ್ಕಿಂತ ಹೆಚ್ಚು, 5. ಎಷ್ಟದ ಅಂತಾರೆ? 11. 11 ಧಾತುಗಳೇನದ ಅಂತಾರೆ ಕೊಠಡಿಯ ತಾಪಮಾನದಲ್ಲಿ ಅದು ಅನಿಲ ಸ್ಥಿತಿಯಲ್ಲಿರ್ತಕ್ಕಂಥ ಧಾತುಗಳು. ಕೊಠಡಿಯ ತಾಪಮಾನದಲ್ಲಿ ದ್ರವ ಸ್ಥಿತಿಯಲ್ಲಿರುವ ಧಾತುಗಳು ಯಾವುವು? ಕೊಠಡಿಯ ತಾಪಮಾನದಲ್ಲಿ ದ್ರವ ಸ್ಥಿತಿಯಲ್ಲಿರ್ತಕ್ಕಂಥ ಧಾತುಗಳು ಬ್ರೋಮೀನು ಮತ್ತು ಪಾದರಸ. ಬ್ರೋಮೀನು ಮತ್ತು ಪಾದರಸ ಇದೇನದ ಅಂತಾರೆ ಕೊಠಡಿಯ ತಾಪಮಾನದಲ್ಲಿ ದ್ರವ ಸ್ಥಿತಿಯಲ್ಲಿರ್ತಕ್ಕಂಥ ಧಾತುಗಳು. ನೆಕ್ಸ್ಟ್ ಪ್ರಶ್ನೆ, ಎರಡು ಅಥವಾ ಹೆಚ್ಚಿನ ಧಾತುಗಳು ರಾಸಾಯನಿಕವಾಗಿ ಒಂದಕ್ಕೊಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಸಂಯೋಗ ಹೊಂದಿ ಉಂಟಾಗುವ ವಸ್ತುವಿಗೆ ಏನೆನ್ನುವರು? ಮಿಶ್ರಣ, ದ್ರಾವಣ, ಸಂಯುಕ್ತ, ನೀಲಾಂಬಣ. ಅದಕ್ಕೇನದ ಅಂತಾರೆ? ಸಂಯುಕ್ತ ವಸ್ತು ಅಂತ ಹೇಳಿ ಏನದ ಅಂತಾರೆ ಕರೆಯಲಾಗ್ತದೆ. ಸಂಯುಕ್ತ ವಸ್ತು ಅದು ಒಂದಕ್ಕಿಂತ ಹೆಚ್ಚು ವಸ್ತುಗಳು ನಿರ್ದಿಷ್ಟ ಪ್ರಮಾಣದಲ್ಲಿ ಸಂಯೋಜನೆ ಹೊಂದಿ ಉಂಟಾಗುವ ವಸ್ತು, ಅದಕ್ಕೆ ಸಂಯುಕ್ತ ವಸ್ತು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಏನದ ಅಂತಂದ್ರೆ ಗುಂಪು ಒಂದರಲ್ಲಿ ಕಬ್ಬಿಣದ ಚೂರು ಮತ್ತು ಸಲ್ಫರ್ ಪುಡಿಯ ಮಿಶ್ರಣವನ್ನು ಮಾಡಿದಾಗ ಏನಾಗುತ್ತದೆ? ಕಬ್ಬಿಣದ ಚೂರು ಮತ್ತು ಸಲ್ಫರ್ ಪುಡಿಯ ಮಿಶ್ರಣವನ್ನು ಮಾಡಿದಾಗ ಏನಾಗುತ್ತದೆ? ರಾಸಾಯನಿಕ ಬದಲಾವಣೆ, ಭೌತ ಬದಲಾವಣೆ, ಸಂಯುಕ್ತ ಉಂಟಾಗುವುದು, ಹೊಸ ವಸ್ತು ಉಂಟಾಗುವುದು. ಅದು ಯಾವ್ದು ಅಂತಾರೆ? ಭೌತ ಬದಲಾವಣೆ. ಭೌತ ಬದಲಾವಣೆ ಯಾಕಂತಾರ ಆ ಕಬ್ಬಿಣದ ಚೂರು ಮತ್ತು ಸಲ್ಫರ್ ಪುಡಿಯ ಕೇವಲ ಮಿಶ್ರಣ ಅದ, ಆದ್ದರಿಂದ ಅದರ ಮೂಲ ಗುಣಧರ್ಮದಲ್ಲಿ ಬದಲಾವಣೆ ಆಗೋದಿಲ್ಲ, ಆದ್ದರಿಂದ ಅದು ಭೌತ ಬದಲಾವಣೆ.
ನೆಕ್ಸ್ಟ್ ಏನದ ಅಂತಾರೆ, ಕಬ್ಬಿಣದ ಚೂರು ಮತ್ತು ಸಲ್ಫರ್ ಪುಡಿಯನ್ನು ಕಾಸಿದಾಗ ಏನಾಗುತ್ತೆ? ಅಂದ್ರೆ ಯಾವ ಬದಲಾವಣೆ? ಭೌತ ಬದಲಾವಣೆ, ರಾಸಾಯನಿಕ ಬದಲಾವಣೆ, ಮಿಶ್ರಣ ಉಂಟಾಗುತ್ತದೆ, ವಿಲೀನಗೊಳ್ಳುತ್ತೆ. ಅದು ಯಾವ್ದು ಅಂತಾರೆ ರಾಸಾಯನಿಕ ಬದಲಾವಣೆ. ಅಂದ್ರೆ ಕಾಸಿದಾಗ ಕಬ್ಬಿಣದ ಚೂರು ಮತ್ತು ಸಲ್ಫರ್ ಪುಡಿಯನ್ನು ಕಾಸಿದಾಗ ಅದರ ಮೂಲ ಗುಣಧರ್ಮದಲ್ಲಿ ಬದಲಾವಣೆ ಆಗುತ್ತದೆ. ಆದ್ದರಿಂದ ರಾಸಾಯನಿಕ ಬದಲಾವಣೆ. ನೆಕ್ಸ್ಟ್ ಪ್ರಶ್ನೆ, ಮಿಶ್ರಣದ ಗುಣಗಳು ಹೇಗೆ ಇರುತ್ತವೆ? ಮಿಶ್ರಣದ ಗುಣಗಳು ಹೇಗೆ ಇರುತ್ತವೆ ಅಂತಂದ್ರೆ ಆನ್ಸರ್, ಅವುಗಳಲ್ಲಿರುವ ಘಟಕ ವಸ್ತುಗಳ ಗುಣಗಳನ್ನು ಪ್ರದರ್ಶಿಸುತ್ತವೆ. ಘಟಕ ವಸ್ತುಗಳ ಗುಣಗಳನ್ನು ಅದು ಪ್ರದರ್ಶಿಸುತ್ತವೆ. ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆ, ಸಂಯುಕ್ತದ ಗುಣಗಳು ಹೇಗೆ ಇರುತ್ತವೆ? ಸಂಯುಕ್ತದ ಗುಣಗಳು ಸಂಯೋಗಗೊಂಡ ಧಾತುಗಳಿಗೆ ಹೋಲಿಸಿದಲ್ಲಿ ಬೇರೆಯಾಗಿರುತ್ತವೆ. ಯಾವ ಧಾತು ಅದರಲ್ಲಿ ಸಂಯೋಗಗೊಳ್ತವೆ ಆ ಗುಣಕ್ಕಿಂತಲೂ ಆ ಒಂದು ಸಂಯುಕ್ತ ವಸ್ತು ಉಂಟಾದಾಗ ಅದರ ಗುಣಗಳು ಏನದ ಅಂತಾರೆ ಬೇರೆಯಾಗಿರುತ್ತವೆ. ನೆಕ್ಸ್ಟ್ ಪ್ರಶ್ನೆ, ಯಾವಾಗ ಏನದ ಅಂತಾರ ಶುದ್ಧ ವಸ್ತುಗಳನ್ನು ಪ್ರಮುಖವಾಗಿ ಎಷ್ಟು ವಿಧಗಳಾಗಿ ವಿಂಗಡಿಸಬಹುದು? 1, 2, 3, 4. ಶುದ್ಧ ವಸ್ತುಗಳನ್ನು ಎಷ್ಟು ವಿಧಗಳಾಗಿ ವಿಂಗಡಿಸಬಹುದು ಅಂತಾರೆ 2 ವಿಧಗಳಾಗಿ ಏನದ ಅಂತಾರೆ ವಿಂಗಡಿಸಬಹುದು. ನೆಕ್ಸ್ಟ್ ಪ್ರಶ್ನೆ, ದ್ರವ್ಯವನ್ನು ಹೇಗೆ ವರ್ಗೀಕರಿಸಬಹುದು? ಯಾವ ಆಧಾರದ ಮೇಲೆ ವರ್ಗೀಕರಿಸಬಹುದು ಅಂತಾರೆ ಶುದ್ಧ ವಸ್ತು ಮತ್ತು ಮಿಶ್ರಣಗಳು ಅಂತ ಹೇಳಿ ಏನದ ಅಂತ ವರ್ಗೀಕರಿಸಬಹುದು. ನೆಕ್ಸ್ಟ್, ಮಿಶ್ರಣಗಳಿಗೆ ಉದಾಹರಣೆ ಯಾವುದು? ಮಿಶ್ರಣಕ್ಕೆ ಉದಾಹರಣೆ ನೀರು, ಸಕ್ಕರೆ, ಮಣ್ಣು ಮತ್ತು ಉಪ್ಪು, ಮಿಥೇನ್. ಅದು ಯಾವ್ದು ಅಂತಾರೆ ಮಣ್ಣು ಮತ್ತು ಉಪ್ಪು. ಮಿಶ್ರಣಕ್ಕೆ ಉದಾಹರಣೆ ಮಣ್ಣು ಮತ್ತು ಉಪ್ಪು. ಇದು ಮಿಶ್ರಣ ಅಂತಾರೆ ಅನಿರ್ದಿಷ್ಟ ಪ್ರಮಾಣದಲ್ಲಿ ಸಂಯೋಜನೆಯನ್ನು ಹೊಂದಿರತಕ್ಕಂಥದ್ದು. ಅದು ಮಣ್ಣು ಎಷ್ಟದ ಗೊತ್ತಿಲ್ಲ, ನೀರು ಎಷ್ಟದ ಗೊತ್ತಿಲ್ಲ, ಆದ್ದರಿಂದ ಅಂದ್ರೆ ಉಪ್ಪು ಎಷ್ಟದ ಗೊತ್ತಿಲ್ಲ ಮತ್ತು ಮಣ್ಣು ಎಷ್ಟದ ಗೊತ್ತಿಲ್ಲ. ಅದು ಅನಿರ್ದಿಷ್ಟ ಪ್ರಮಾಣದ ಸಂಯೋಜನೆ. ಅದಕ್ಕೆ ನಾವು ಏನ್ ಕರಿತೀವಿ ಅಂತಾರೆ ಮಿಶ್ರಣ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ನೆಕ್ಸ್ಟ್, ದ್ರಾವಣದಲ್ಲಿ ಪ್ರಧಾನ ಘಟಕವನ್ನು ಏನೆಂದು ಕರೆಯುವರು? ದ್ರಾವ್ಯ, ದ್ರಾವಕ, ನಿಲಂಬನ, ಕಲೀಲ. ದ್ರಾವಣದಲ್ಲಿ ಪ್ರಧಾನ ಘಟಕವನ್ನು ಏನೆಂದು ಕರೆಯುವರು? ಅದು ಏನಂತ ಕರೆಯಲಾಗ್ತದೆ ಅಂತಾರೆ ಅದು ದ್ರಾವಕ ಅಂತ ಹೇಳಿ ಏನದ ಅಂತಾರೆ ಕರೆಯಲಾಗ್ತದೆ. ನೆಕ್ಸ್ಟ್, ದ್ರಾವಣದ ಅಲ್ಪ ಪ್ರಮಾಣದ ಘಟಕವನ್ನು ಏನೆಂದು ಕರೆಯುವರು? ಅದಕ್ಕೇನದ ಅಂತಾರೆ ದ್ರಾವ್ಯ. ದ್ರಾವ್ಯ ಅನ್ನೋದ ಅಂತಾರೆ ಕಡಿಮೆ ಇರ್ತದೆ, ಅದಕ್ಕೆ ಅಲ್ಪ ಪ್ರಮಾಣದ ಘಟಕ, ಅದಕ್ಕೆ ದ್ರಾವ್ಯ ಅಂತ ಹೇಳಿ ಏನದ ಅಂತಾರೆ ಕರೆಯಲಾಗ್ತದೆ. ಏಕಮಾನ ಗಾತ್ರದ ಅಥವಾ ಏಕಮಾನ ರಾಶಿಯ ದ್ರಾವಣ ಅಥವಾ ದ್ರಾವಕದಲ್ಲಿರುವ ದ್ರಾವ್ಯದ ಪರಿಮಾಣವನ್ನು ಏನೆನ್ನುವರು? ಅದಕ್ಕೇನದ ಅಂತಾರ ಸಾರತೆ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಬರಿಗಣ್ಣಿಗೆ ಕಾಣಿಸುವ ಕಣಗಳನ್ನು ಹೊಂದಿರುವ ದ್ರಾವಕದಲ್ಲಿ ವಿಲೀನವಾಗದ ವಸ್ತುಗಳು ಯಾವ ಸ್ಥಿತಿಯನ್ನು ಉಂಟು ಮಾಡುತ್ತವೆ? ಬರಿಗಣ್ಣಿಗೆ ಕಾಣಿಸುವ ಕಣಗಳು ಹೊಂದಿರುವ ದ್ರಾವಕದಲ್ಲಿ ಅದರಾಗ ವಿಲೀನವಾಗದ ವಸ್ತುಗಳು ಯಾವ ಸ್ಥಿತಿಯನ್ನು ಉಂಟು ಮಾಡುತ್ತವೆ? ಅದು ಯಾವ್ದು ಅಂತಾರ ನಿಲಂಬನ ಸ್ಥಿತಿ.
ನೀಲಾಂಬರಣ ಸ್ಥಿತಿಯನ್ನ ಉಂಟು ಮಾಡುತ್ತವೆ. ಕಣ್ಣಿಗೆ ಏನದ ಅಂತ ಆ ಒಂದು ಕಣಗಳು ಏನದ ಅಂತಾರ ದ್ರಾವಣದಲ್ಲಿರ್ತಕ್ಕಂಥ ಕಣಗಳು ಕಾಣಿಸುತ್ತವೆ. ಅದಕ್ಕೆ ಏನದ ಅಂತಾರ ನೀಲಾಂಬರಣ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಉದಾಹರಣೆಗೆ ಏನದ ಅಂತ ನೀರು, ಅದರಲ್ಲಿ ಏನದ ಅಂತ ಗೋಧಿ ಹಿಟ್ಟನ್ನ ಹಾಕಿದಾಗ ಆ ಗೋಧಿ ಹಿಟ್ಟು ಏನದ ಅಂತ ಮೇಲ್ಭಾಗದಲ್ಲಿ ತೇಲ್ತದ, ಅದು ನಮ್ಮ ಕಣ್ಣಿಗೆ ಏನದ ಅಂತಾರ ಕಾಣಿಸ್ತದೆ. ಅದಕ್ಕೆ ಏನದ ಅಂತಾರ ನೀಲಾಂಬಿತ ಮಿಶ್ರಣ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಕಲೀಲಗಳು ಯಾವ ರೀತಿಯ ಮಿಶ್ರಣಗಳು? ಸಮರೂಪ, ಅಸಮರೂಪ, ಶುದ್ಧ, ಸಂಯುಕ್ತ. ಅದು ಸಮರೂಪವಲ್ಲದ ಮಿಶ್ರಣ. ಅಂದ್ರ ಸಮರೂಪವಲ್ಲದ ಅಂದ್ರ ಅಸಮರೂಪ ಮಿಶ್ರಣ ಹೊಂದಿರತಕ್ಕಂಥ ಯಾವ್ದು ಅಂತಾರ ಅದು ಕಲೀಲದ ಕಣಗಳು. ನೆಕ್ಸ್ಟ್, ಕಲೀಲದಲ್ಲಿ ಕಣಗಳು ಹಂಚಿಕೆಯಾಗಿರುವ ಮಾಧ್ಯಮವನ್ನು ಏನೆಂದು ಕರೆಯುವರು? ಕಲೀಲದಲ್ಲಿ ಹಂಚಿಕೆಯಾಗಿರ್ತಕ್ಕಂಥ ಮಾಧ್ಯಮದ ಕಣಗಳನ್ನು ಅದಕ್ಕೆ ಏನದ ಅಂತಾರ ಪ್ರಸರಣ ಮಾಧ್ಯಮ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಪ್ರಸರಣ ಮಾಧ್ಯಮ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದೆ. ನೆಕ್ಸ್ಟ್, ಧಾತುಗಳನ್ನು ರಾಸಾಯನಿಕ ವರ್ತನೆಗಳಿಂದ ಸರಳ ವಸ್ತುಗಳಾಗಿ ವಿಭಜಿಸಲು ಸಾಧ್ಯವೇ? ಅಂದ್ರ ಧಾತುವನ್ನು ರಾಸಾಯನಿಕ ವರ್ತನೆಗಳಿಂದ ಸರಳ ವಸ್ತುಗಳಾಗಿ ವಿಭಜಿಸಲು ಸಾಧ್ಯವೇ? ಹೌದು, ಇಲ್ಲ. ಕೆಲವು ಸಂದರ್ಭಗಳಲ್ಲಿ ರಾಸಾಯನಿಕ ವಿಧಾನಗಳನ್ನು ಅವಲಂಬಿಸಿದೆ. ಅದಕ್ಕೆ ಏನದ ಅಂತಾರ ಇಲ್ಲ. ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರ ಇಲ್ಲ. ಅದನ್ನು ವಿಭಜಿಸಲು ಏನದ ಅಂತಾರ ಸಾಧ್ಯವಿಲ್ಲ. ನೆಕ್ಸ್ಟ್ ಪ್ರಶ್ನೆ, ಯಾವಾಗ ಏನದ ಅಂತಾರ ಲವಣದ ವಿಲೀನತೆಯ ಮೇಲೆ ತಾಪಮಾನದ ಬದಲಾವಣೆ ಪರಿಣಾಮವೇನು? ತಾಪಮಾನ ಹೆಚ್ಚಾದಂತೆ ವಿಲೀನತೆ ಕೂಡ ಹೆಚ್ಚಾಗುತ್ತದೆ. ಆ ಒಂದು ಲವಣದಲ್ಲಿ ವಿಲೀನತೆಯು ಅದು ತಾಪಮಾನದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಅಂತಾರೆ. ವಿಲೀನತೆ ತಾಪಮಾನ ಹೆಚ್ಚಿಗಾದಂತೆ ವಿಲೀನತೆ ದರವು ಕೂಡ ಏನದ ಅಂತಾರೆ ಅದು ಹೆಚ್ಚಾಗುತ್ತದೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಶುದ್ಧ ವಸ್ತು ವರ್ಗಕ್ಕೆ ಸೇರುವ ವಸ್ತು ಯಾವುದು? ಈ ಕೆಳಗಿನವುಗಳಲ್ಲಿ ಶುದ್ಧ ವಸ್ತು ಆ ವರ್ಗಕ್ಕೆ ಸೇರುವ ವಸ್ತು ಯಾವುದು ಅಂತಾರೆ ಹಾಲು, ಕಬ್ಬಿಣ, ಇಟ್ಟಿಗೆ, ಮರ. ಅದು ಯಾವ್ದು ಅಂತಾರೆ ಕಬ್ಬಿಣ. ಇದು ಶುದ್ಧ ವಸ್ತು ಆ ಒಂದು ಗುಂಪಿಗೆ ಏನದ ಅಂತಾರೆ ಸೇರ್ತಕ್ಕಂಥ ವಸ್ತು. ನೆಕ್ಸ್ಟ್, ಈ ಕೆಳಗಿನ ಮಿಶ್ರಣಗಳ ನಡುವೆ ದ್ರಾವಣವನ್ನು ಗುರುತಿಸಿ. ಈ ಕೆಳಗಿನ ಮಿಶ್ರಣಗಳ ನಡುವೆ ದ್ರಾವಣವನ್ನು ಗುರುತಿಸಬೇಕು. ಮಿಶ್ರಣನೂ ಇರಬೇಕು ಮತ್ತು ಅದು ದ್ರಾವಣ ಇರಬೇಕು. ಮಣ್ಣು, ಸಮುದ್ರದ ನೀರು, ಕಲ್ಲಿದ್ದಲು, ಗಾಳಿ. ಅದು ಯಾವ್ದು ಅಂತಾರೆ ಸಮುದ್ರದ ನೀರು. ಅದು ಮಿಶ್ರಣ ಮತ್ತು ಅದು ದ್ರವ ರೂಪದಲ್ಲಿರ್ತಕ್ಕಂಥದ್ದು. ಆದ್ದರಿಂದ ಸಮುದ್ರದ ನೀರು ಏನದ ಅಂತಾರೆ ಅದು ಮಿಶ್ರಣ ನಡುವೆ ದ್ರಾವಣವನ್ನು ಹೊಂದಿರತಕ್ಕಂಥದ್ದು.
ಟೆಂಡಲ್ ಪರಿಣಾಮವನ್ನು ಪ್ರದರ್ಶಿಸುವ ವಸ್ತು ಯಾವುದು? ಟೆಂಡಲ್ ಪರಿಣಾಮವನ್ನು ಪ್ರದರ್ಶಿಸುವ ವಸ್ತು ಉಪ್ಪಿನ ದ್ರಾವಣ, ಹಾಲು, ತಾಮ್ರದ ಸಲ್ಫೇಟ್ ದ್ರಾವಣ, ನೀರಿನ ದ್ರಾವಣ. ಅಂದ್ರೆ ತನ್ನ ಮೂಲಕ ಬೆಳಕನ್ನು ಹಾದು ಹೋಗಲು ಬಿಡುತ್ತದೆ. ಅಂದ್ರೆ ಬೆಳಕಿನ ಕಣಗಳನ್ನು ಅದು ಚದುರಿಸಿ ಪಥವನ್ನು ಕಾಣುವಂತೆ ಮಾಡುತ್ತೆ. ಅದಕ್ಕೆ ನಾವು ಟೆಂಡಲ್ ಪರಿಣಾಮ ಅಂತ ಕರಿತೀವಿ. ಅದು ಯಾವ್ದು ಅಂತ ಹಾಲು. ಹಾಲಿನ ಮೂಲಕ ನಾವು ಬೆಳಕನ್ನು ಹಾಯಿಸಿದಾಗ ಆ ಹಾಲಿನಲ್ಲಿರ್ತಕ್ಕಂಥ ಕಣಗಳು ಬೆಳಕಿನ ಕಿರಣಗಳನ್ನು ಎಲ್ಲ ಕಡೆಗೆ ಏನದ ಅಂತಾರೆ ಚದುರಿಸಿ ಅದು ಪಥವನ್ನು ಕಾಣುವಂತೆ ಏನದಂತ ಮಾಡುತ್ತದೆ. ನೆಕ್ಸ್ಟ್ ಏನದ ಅಂತಾರೆ ಪ್ರಶ್ನೆ, ಯಾವಾಗ ಈ ಕೆಳಗಿನವುಗಳಲ್ಲಿ ಯಾವುದು ಧಾತುವಿಗೆ ಉದಾಹರಣೆಯಾಗಿದೆ? ಮಣ್ಣು, ಸಕ್ಕರೆ ದ್ರಾವಣ, ಸೋಡಿಯಂ, ಕ್ಯಾಲ್ಸಿಯಂ ಕಾರ್ಬೊನೇಟ್. ಧಾತುವಿಗೆ ಉದಾಹರಣೆ ಯಾವ್ದು ಅಂತಾರ? ಸೋಡಿಯಂ. ಯಾಕಂತಾರ ಇದು ಸೋಡಿಯಂ ಏನದ ಅಂತಾರ ಧಾತು. ಮಣ್ಣು ಮಿಶ್ರಣ, ಸಕ್ಕರೆ ದ್ರಾವಣ ದ್ರಾವಣ, ಕ್ಯಾಲ್ಸಿಯಂ ಕಾರ್ಬೊನೇಟ್ ಅದು ಒಂದು ಸಂಯುಕ್ತ. ಆ ಧಾತು ಯಾವ್ದು ಅಂತಾರ? ಸೋಡಿಯಂ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ರಾಸಾಯನಿಕ ಬದಲಾವಣೆಗೆ ಉದಾಹರಣೆಯಾಗಿದೆ? ಕೆಳಗಿನವುಗಳಲ್ಲಿ ಯಾವುದು ರಾಸಾಯನಿಕ ಬದಲಾವಣೆಗೆ ಉದಾಹರಣೆಯಾಗಿದೆ? ಮಣ್ಣು ಮತ್ತು ಕಬ್ಬಿಣ ಪುಡಿಯ ಬೆರೆಸುವಿಕೆ, ಅದು ಭೌತ ಬದಲಾವಣೆ. ನೀರಿನ ಘನೀಕರಣ, ಇದು ಕೂಡ ಭೌತ ಬದಲಾವಣೆ. ಕಬ್ಬಿಣ ತುಕ್ಕು ಹಿಡಿಯುವುದು, ಇದು ರಾಸಾಯನಿಕ ಬದಲಾವಣೆ. ಕಬ್ಬಿಣ ತುಕ್ಕು ಹಿಡಿಯುವುದು ಇದು ರಾಸಾಯನಿಕ ಬದಲಾವಣೆ. ಯಾಕಂತಾರೆ ಅದರ ಮೂಲ ಗುಣಧರ್ಮದಲ್ಲಿ ಬದಲಾವಣೆ ಆಗುತ್ತದೆ, ಆದ್ದರಿಂದ ಅದರ ರಾಸಾಯನಿಕ ಬದಲಾವಣೆಯನ್ನು ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತಾರೆ ಈ ಒಂದು 9ನೇ ತರಗತಿಯ ವಿಜ್ಞಾನ ಭಾಗ 1ರ ಎರಡನೇ ಪಾಠದ ಮೇಲೆ ಈ ಒಂದು ಪ್ರಶ್ನೆಗಳನ್ನು ಕೇಳಬಹುದು. ಆದ್ದರಿಂದ ಈ ವಿಡಿಯೋವನ್ನು ವೀಕ್ಷಿಸಿ ಅಂತ ಹೇಳುತ್ತಾ ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.